ಈ ವರ್ಷದಿಂದ ಇವರು ಹಿರಿಯರೆಲ್ಲ ಮತ್ತು ಸ್ವಲ್ಪ ಈ ಪುರೋಹಿತರು, ಧಾರ್ಮಿಕ ಚಿಂತಕರೆಲ್ಲ ಅಂತ ಹೇಳಿದ್ರು, ಶಿವರಾತ್ರಿ ದಿನ ಸತ್ಯನಾರಾಯಣ ವ್ರತವನ್ನು ನೀವು ಮಾಡ್ತಾ ಇದ್ದೀರಿ, ಇಡೀ ಜಗತ್ತೇ ದೇಶನೇ ಶಿವನ ಪೂಜೆ ಮಾಡ್ತಾರೆ ಅವತ್ತು, ನೀವು ವಿಷ್ಣುವಿನ ಆರಾಧನೆ ಮಾಡ್ತಾ ಇದ್ದೀರಿ, ಏನಾದರೂ ಬದಲಾವಣೆ ಮಾಡಿ. ಸತ್ಯನಾರಾಯಣ ಕಥೆ ಮಾಡಲಿಕ್ಕೆ ವಿರೋಧಿಲ್ಲ, ಯಾವಾಗಲೂ ಮಾಡ್ಬೋದು, ಆದರೆ ಶಿವರಾತ್ರಿ ದಿನ ನೀವು ಇಷ್ಟು ವರ್ಷ ನಡೆಸಿರಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಕಾರಣವನ್ನು ಕೊಟ್ಟೆ. ಈ ಸುಮಾರು 74ನೇ ಇಸ್ವಿಯಲ್ಲಿ, ಸುಮಾರು 74ರಲ್ಲಿ ತರಳಿ ಊರಲ್ಲಿ ಒಬ್ಬರಿಗೆ ಸಂತತಿ ಇದ್ದಿದ್ದಿಲ್ಲ, ಮಕ್ಕಳು ಆಗಲಿಲ್ಲ. ಈ ಹನುಮನಾಯಕ ಅಂತೇಳಿ ಅವರು ಊರು ಸ್ವಲ್ಪ ಹಿರಿಯರಾಗಿದ್ದರು, ಮುಖಂಡರಾಗಿದ್ದರು, ಸಂತತಿ ಆಗಿಲ್ಲ, ಹೆಣ್ಮಕ್ಳಾಗಿದ್ರು 4 ಜನ. ಅವರಿಗೆಲ್ಲ ಪುರೋಹಿತರು ಅವರೆಲ್ಲ ಕೇಳೋರಿಗೆ, ಅವರು ನೀವು ವೆಂಕಟರಮಣ ಸ್ವಾಮಿ ಇತ್ತು, ಒಂದು ವೆಂಕಟರಮಣ ಮೂರ್ತಿ ಕಾಲದ ಕಾಲಕ್ಕೆ ನಶಿಸಿ ಹೋಗೈತಿ, ಒಂದು ವೆಂಕಟರಮಣ ಮೂರ್ತಿಯನ್ನು ಮಾಡಿ ಪ್ರತಿಷ್ಠೆ ಮಾಡಿದರೆ ನಿಮ್ಮ ಪುತ್ರ ಸಂತಾನ ಆಗ್ತದೆ ಅಂತ ಅವನಿಗೆ 52ನೇ ವರ್ಷದಲ್ಲಿ ಸಂಕಲ್ಪ ಮಾಡ್ಕೊಂಡು 52 ವರ್ಷ ಆಯಿತು. ಅಷ್ಟು ಮೇಲೆ ಅವನಿಗೆ 3 ಜನ ಗಂಡು ಮಕ್ಕಳು. ಗಂಡು ಮಕ್ಕಳಾದಾಗ ಅವನ ಗಂಡು ಮಕ್ಕಳಾದ ತಕ್ಷಣ ಅವನೇನು ಮಾಡಿದ, ವೆಂಕಟರಮಣ ಮೂರ್ತಿಯನ್ನು ಮಾಡಿಸಿದೆ. ಅಷ್ಟೊತ್ತಿಗೆ ವಯಸ್ಸಾಯಿತು, ಅದು ಪ್ರತಿಷ್ಠೆ ಮಾಡಲಿಕ್ಕೆ ಆಗಿಲ್ಲ. ತರಳಿ ಮಠದಲ್ಲಿ ಹಾಗೆ ಇಟ್ಬಿಟ್ಟಿದ್ರು ಆ ಮೂರ್ತಿನ, ಮಕ್ಕಳಿಗೆ ಮೂಡಿಸಿ ಒಂದು ಕಡೆ ಮುಚ್ಚಿಟ್ಟಿದ್ರು. ಆ ಹೊತ್ತಿನಲ್ಲಿ ನಮ್ಮ TN ನಾಯಕರು ಹೇಳೋರೊಬ್ಬರು ಇಲ್ಲಿ ಸಿಂಡಿಕೇಟ್ ಬ್ಯಾಂಕಿಗೆ ಮ್ಯಾನೇಜರ್ ಆಗಿ ಬಂದರು, ಕುಮಟಾದವರು. ಅವರು ಸ್ವಲ್ಪ ಈ RSS mentality ಇದ್ದವರು, ಸ್ವಲ್ಪ ಧಾರ್ಮಿಕ ದೇವರು ದೇವರ ಬಗ್ಗೆ ಇದ್ದಿದ್ದರು, ಸಮಾಜದ ಬಗ್ಗೆ ಚಿಂತನೆ ಇದ್ದರು. ಮತ್ತು ನಾರಾಯಣ ನಾಯಕರು ಅಂತ ಅವರು ಇಲ್ಲ ತಿರುಗಿಬಿಟ್ಟಾರೆ, ಅವರೊಬ್ಬರು ಇಲ್ಲಿದ್ದರು. ಅವರೇನು ಹೇಳಿದ್ರು, ನನ್ನ ಕರೆದ್ರು, ನಾಯಕರೇ ನೀವು ನಿಮ್ಮ ಸಮಾಜದ ಮೊದಲನೇ ವಕೀಲರಾಗಿದ್ದೀರಿ, ನಮ್ಮ ಸಮಾಜದ ವತಿಯಿಂದ ಹಿರಿಯರೊಬ್ಬರು ಒಂದು ವೆಂಕಟರಮಣ ಮೂರ್ತಿಯನ್ನು, ತಿರುಪತಿಗೆ ಸಂಬಂಧಪಟ್ಟ ವೆಂಕಟರಮಣ ಮೂರ್ತಿಯನ್ನು ಮಾಡಿಸಿ ಇಟ್ಟಿದ್ದಾರೆ ತರಳಿ ಊರಲ್ಲಿ, ಅದಕ್ಕೆ ಇನ್ನೂ ಅದನ್ನು ಪ್ರತಿಷ್ಠೆ ಮಾಡಲಿಕ್ಕಾಗಿಲ್ಲ. ಮತ್ತು ಈ ವರ್ಷ ಅವ್ನ ಮಗ ಹುಟ್ಟಿ ಮದುವೆಗೆ ಬಂದಿದ್ದಾನೆ, ಪುರೋಹಿತರ ಕಡೆ ಮಗನ ಮದುವೆ ಮಾಡ್ಬೇಕಾದ್ರೆ ದೇವ್ರ ಪ್ರತಿಷ್ಠೆ ಆದ ಹೊರತು ಅವನ ದೇವರ ಸಂಕಲ್ಪದಿಂದ ಹುಟ್ಟಿದವರು, ಅವನು ಹಿರಿಯ ಮಗ ಆಗೇನೆ, ಅವನು ಸಹ ನೀವು ಮದುವೆ ಮಾಡಿ ನೀವು ಇದು ಪ್ರತಿಷ್ಠೆ ಮಾಡಿ ಸಂಕಲ್ಪ ಮಾಡಿ. ಆಗ ಅವರು ಇದು ಬಿದ್ದಾಗ ಆ ವಿಚಾರ ನಮಗೂ ಬಂತು. ನಾವು ಹೋಗಿ ಎಲ್ಲ ಮೀಟಿಂಗ್ ಮಾಡಿದಾಗ ತಂದೆಯವರು ತೀರ್ಕೊಂಡ್ಬಿಟ್ಟಾರೆ, ನನ್ನ ಮದುವೆಗೆ ಯಾರು ಈಗ ನನಗೆ ಫಿಕ್ಸ್ ಮಾಡೋದ್ರೆ ಈಗ ಭಟ್ರು ಹಿಂಗೆ ಹೇಳಿದ್ರು ಅಂತ ಹೇಳಿದ್ರೆ, ನಾವೇನು ಮಾಡಿದ್ವಿ, ಇಮಿಡಿಯೇಟಾಗಿ ಸಮಾಜದವ್ರನ್ನ 4 ಜನ ಹಿರಿಯರೆಲ್ಲ ಕರೆದು, ಆ ಗೋಪಾಲ್ ಮಾಸ್ಟರೆಲ್ಲ ಈ ಟೀಚರ್ ಇದ್ರಲ್ಲ, ಅವರು ಸ್ವಲ್ಪ ಹಿರಿಯರಾಗಿದ್ದರು, ವಿದ್ಯಾವಂತರು, ವಿಶೇಷವಾಗಿ ನಮ್ಮ ಸಮಾಜದಲ್ಲಿ ವಿದ್ಯಾವಂತರಾಗಿದ್ದರು. ಅವರೆಲ್ಲ ಕರೆದು ಮೀಟಿಂಗ್ ಮಾಡಿ, ಹಾಗಾದರೆ ಈ ಸರಿ ಶಿವರಾತ್ರಿಗೆ ಒಬ್ಬ ಪ್ರತಿಷ್ಠೆ ಮಾಡಿಬಿಡೋಣ ವೆಂಕಟರಮಣ ಮೂರ್ತಿನ ಅಂತ ಒಂದು ಶಿವರಾತ್ರಿ ಡೇಟನ್ನು ಫಿಕ್ಸ್ ಮಾಡಿದ್ರು. ಅವರು ಹೇಗೆ ಮಾಡಬೇಕು, ದುಡ್ಡು ಎಲ್ಲಿ ತರಬೇಕು ಅಂತ, ಇಲ್ಲ 1008 ಸತ್ಯನಾರಾಯಣ ವ್ರತವನ್ನು ಸಾಮೂಹಿಕ ಸತ್ಯನಾರಾಯಣ ವ್ರತ ಮಾಡಿಸ್ಕೊಡ್ತೇವೆ, ಆಗ ಫಸ್ಟಿಗೆ ಅಂತ ಇಲ್ಲ, ಈಗ 1001 ಸಂಕಲ್ಪ ಮಾಡಿಕೊಡ್ರಿ ಅಂದರೆ 51 ರೂಪಾಯಿ ಒಂದು ಕತೆ. ಆಗ 74ರಲ್ಲಿ ಸುಮಾರು 74, 75, 54 ರೂಪಾಯಿ, 51 ರೂಪಾಯಿ ಒಂದು ಕತೆ ಮಾಡಿಸಿ 1008 ಸಂಕಲ್ಪ ಮಾಡಿಕೊಂಡು ಆ ಕಾರ್ಯಕ್ರಮ ಕೈ ಹಾಕ್ತೇವೆ. ಸೊ ಸುಮಾರು 1100 ಕತೆಗಳಾದವು. ನಮ್ಮ ಹಳ್ಳಿ ಹೋಗಿ ಆ ಕಾನ್ಸೆಪ್ಟೇ ಇದ್ದಿದ್ದರು ಮೊದಲು ಎಲ್ಲ ಹೋಗಿ ಅಷ್ಟು ಕತೆ ಮಾಡ್ಕೊಂಡು ಅಲ್ಲಿಂದ ಶುರು ಮಾಡಿದ್ವಿ ನಾವು ಯಾವ ಸತ್ಯನಾರಾಯಣ ಮಾಡಲಿಕ್ಕೆ. ಅದು ವಾರ್ಷಿಕ ಕಾರ್ಯಕ್ರಮ ಅಂತ ಮುಂದುವರಿತಾ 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 ಬಂತು.